ನಿಂತ ನೀರಲ್ಲ ಹರಿಯೋ ನೀರು ಅಂತ ಹೇಳಿದ್ರಿ ಸರ್, ಏನೋ ಒಂದು ಸಂದೇಶ ಕೊಟ್ಟಂಗಾಯ್ತು.
ಏನು
ಭಾಷಣದ ಯಾವ ರೀತಿ ಅರ್ಥ ಸರ್ ಅದು ಅಂತ?
ಭಾಷಣದಲ್ಲಿ ಹೇಳ್ತಿದ್ದೀರಿ, ನಿಂತ ನೀರನ್ನ ಯಾವ ವಿಚಾರದಲ್ಲಿ?
ಈಗ ರಾಜಕೀಯದಲ್ಲಿ ನೋಡ್ರಿ, ನನಗೆ 84ರಲ್ಲಿ ಕಾಂಗ್ರೆಸ್ಸಿಂದ ತೆಗೆದಾಕ್ಬಿಟ್ರು, 84, 94ರಲ್ಲಿ ತೆಗೆದಾಕ್ಬಿಟ್ರು, 2004ರಲ್ಲಿ ತೆಗೆದಾಕ್ಬಿಟ್ರು. ಮೊನ್ನೆನೂ ಈ ದೇವೇಗೌಡ ಸೋತಲ್ಲೂ ತೆಗಿಬೇಕಾಗಿ ತೆಗೆದಿಲ್ಲ. ಅದರಿಂದ Rajanna ಯಾವಾಗಲೂ Rajanna ನೇ, Rajanna ಹೊರತುಪಡಿಸಿ ಬೇರೆ Rajanna ನ ಕಾಣಲಿಕ್ಕೆ ನೀವು
ಸಚಿವ ಸ್ಥಾನದ ವಿಶ್ವಾಸ.
ನನಗೆ ನೋಡ್ರಿ, ಅಧಿಕಾರ ಇದ್ದರೂ ಒಂದೇ, ಇಲ್ಲದೇ ಇದ್ದರೂ ಒಂದೇ. ಸಚಿವ ಸ್ಥಾನ ಅಂತಿದ್ದಂಗೆ ನನಗೇನೋ ವಿಶೇಷವಾದಂಥ ಅಧಿಕಾರ ಅಂತ ನಾನೇನು ಅಂದ್ಕೊಂಡಿಲ್ಲ. ಅಧಿಕಾರ ಇದ್ದಾಗ ನಾನು 2 ವರ್ಷ ಏನಿದ್ದೆ ಸಹಕಾರ ಇಲಾಖೆಯಲ್ಲಿ, ಹಿರಿಯ ಕಿರಿಯ ಅಧಿಕಾರಿಗಳನ್ನು ವಿಚಾರ ಮಾಡ್ಕೊಳ್ಳಿ, ಮತ್ತು ಸಹಕಾರಿಗಳು irrespective of party and irrespective of community ನೀವು ಕೇಳ್ಕೊಳ್ಳಿ, ಹೇಗಿತ್ತು, ಈಗ ಹೇಗಿದೆ, ಏನು. ನಾನು ಸಹಕಾರಿ ಇಲಾಖೆ ಬರೋದಕ್ಕಿಂತ ಮುಂಚೆ ಹೇಗಿತ್ತು, ಸಹಕಾರಿ ಇಲಾಖೆಗೆ ಬಂದ ಮೇಲೆ ಏನಾಯಿತು, ನಿಮಗೆ ಭಾಳಷ್ಟು ಜನಕ್ಕೆ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ. ಅಮೆಂಡ್ಮೆಂಟ್ಗಳು ತಂದಿದ್ದೀನಿ. ಅಮೆಂಡ್ಮೆಂಟ್ಗಳಲ್ಲಿ 3 ನಾಮಿನೇಷನ್ ತಂದಿದ್ದೀನಿ. 3 ನಾಮಿನೇಷನ್ಗೆ ಒಂದು SC ಇರ್ತದೆ, ಒಂದು ST ಇರ್ತದೆ, ಒಂದು ಅದರ್ಸ್ ಇರ್ತಾರೆ. ಈ ಮೂರಲ್ಲಿ ಒಂದು ಲೇಡಿ ಇರ್ತದೆ. ಹಿಂದೆ ಯಾರ ಕಾಲಾದ್ರು ತರೋಕ್ಕಾಗಿತ್ತಾ? ನಾನು ತಂದಿದ್ದೀನಿ. ಇದಕ್ಕಿಂತ ಮಹತ್ವವಾದ ನೀವು ಗುರುತಿಸಿದ್ರೋ ಇಲ್ಲ, ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ರಿಸರ್ವೇಷನ್ ಇದೆಯಲ್ಲ, ಹಾಗೆಯೇ ಸೊಸೈಟಿಗಳು ಏನಿದ್ದಾವೆ, ಯಾವುದು ಪ್ಯಾಕ್ಸ್ ಇರ್ಬೋದು, ಮಿಲ್ಕ್ ಸೊಸೈಟಿಗಳಿಗೂ ಕೂಡ ಅದೇ ರೀತಿ ರಿಸರ್ವೇಷನ್ ತಂದಿದ್ದೀನಿ. ಇದು ಒಂದು ಕ್ರಾಂತಿಕಾರಿಕ ಬದಲಾವಣೆ ಅಂತ ಕರಿತೀರೋ ಅಥವಾ ಏನಲ್ಲ, ಇದು ನಿಂತ ನೀರು ಅಂತ, ಅದಕ್ಕೆ ನಿಂತ ನೀರಲ್ಲ ಅಂತ ಹೇಳೋದು.